ಎಂಗಲ್ ನಂದಳಿಕೆಗೆ ಬೈದ. ನಂದಳಿಕೆದ ಇನಿ ವಿಶೇಷತೆ ಆದ ಪಂಡ nandalike jathre ಅಂಚಾದ್ ನಿಟ್ಟೆದ ಕೈತಲಿಪ್ಪುನಂಚಿತ್ತಿನ nandalike ದೇವಸ್ಥಾನ. ಇತ್ತೆ ನಾಗಬನ ಐಡ್ದ್ ಬೊಕ್ಕ ದೇವಸ್ಥಾನ. ಐಡ್ದ್ ಬೊಕ್ಕ ನೆಟೆ ಬೇತೆ ಬೇತೆ ವಿಶೇಷತೆ ಉಂಡು. ಆ, ಪಡು ನಾಗಬನ ಅಂದ್ ಬೊಕ್ಕೊಂಜಿ ಅಮ್ಮ ನಾಗಬನ ಮೂಡು ರಡ್ಡ್ ನಾಗಬನ ಉಂಡು. ಅವ ಅಕ್ಲಕ್ಲ ಕುಟುಂಬಕ್ಕೆ ಸಂಬಂಧಪಟ್ಟಿನಕ ಪೋಡು ಪನ್ಪುನಂಚಿನ ಒಂಜಿ ವಿಚಾರ ಉಂಡು. ಯಾನ್ ಐತ ಬಗ್ಗೆ ಪೂರ ಮಾಹಿತಿ ನಿಕ್ಲೆ ಕೊರ್ಪೆ.
ನಮ್ಮ temple ರನ್ನಿಗೆ ಸಾರಥಿಯಾಗಿರೋದು ರವಿ ಅಣ್ಣನ್ ಆಟೋ. ನಾವು karnataka ರಾಜ್ಯದಲ್ಲಿರುವ udupi ಜಿಲ್ಲೆಯಲ್ಲಿರುವ ಕಾರ್ಕಳ ತಾಲೂಕಿನಲ್ಲಿರುವ ಮಹಾಲಿಂಗೇಶ್ವರ ದೇವಸ್ಥಾನ ನಂದಳಿಕೆಗೆ ನಮ್ಮ ಭೇಟಿ. ಸಿರಿ ಜಾತ್ರೆಯ ವಿಶೇಷವಾಗಿ ನಾವು ಅಲ್ಲಿಗೆ ಹೊರಟಿದ್ವಿ. ನೋಡಿ, ನಿಮಗೆ nandalike ಹೇಗಿದೆ ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ.
ಮಾಮಿ ನನಗೆ
ನಮ್ಮ ಅತ್ತೆ ಮತ್ತು ನಮ್ಮ ಅಜ್ಜಿ ಮನೆ ಫ್ಯಾಮಿಲಿಯವ್ರು ಸಿಕ್ಕಿದ್ರು. ಅವ್ರ ಜೊತೆ ಎಲ್ಲ ಮಾತಾಡಿಕೊಂಡು ಜಿಲೇಬಿ ಫ್ರೈ ಮಾಡ್ತಾ ಇದ್ದಾರೆ, ಅದನ್ನೆಲ್ಲ ನೋಡಿಕೊಂಡು ಮುಂದೆ ಹೋದ್ವಿ. ಸಿರಿಗಳ ಜಾತ್ರೆ ಅಂತ ಹೇಳಿದಾಗ ಬಹಳಷ್ಟು ವಿಶೇಷ ನಂದಳಿಕೆಯಲ್ಲಿ. ಆ ವಿಶೇಷತೆಯನ್ನು ಸಾರೋದಕ್ಕೆ ಇಷ್ಟು ಜನ ಸೇರಿರುವಂಥದ್ದು. ರಥ ಕೂಡ ನೀವು ನೋಡ್ತಾ ಇದ್ದೀರಾ. ಮಹಾಲಿಂಗೇಶ್ವರದ ಸನ್ನಿಧಿಗೆ ಒಳಗಡೆ ನಾವು ಹೋಗ್ತಾ ಇದ್ವಿ. ನೀವು ನೋಡ್ತಾ ಇರುವಂಥದ್ದು ಇಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನ. ಜೊತೆಗೆ ಇಲ್ಲಿ ಶ್ರೀ ಉರಿಬ್ರಹ್ಮ, ವೀರಭದ್ರ, ಗಣಪತಿ, ಸಿರಿಕುಮಾರ, ಅಬ್ಬಗದಾರಗ, ಚಾಮುಂಡಿ, ಕ್ಷೇತ್ರಪಾಲ, ಭೂತರಾಜ, ಮಹಾರಾಗರಾಜ ಸ್ವಾಮಿ, ಅಣ್ಣಪ್ಪ, ಹೀಗೆ ಬೇರೆ ಬೇರೆ ಸಾನ್ನಿಧ್ಯಗಳು ಕೂಡ ಇರುವಂಥದ್ದು. ಅಲ್ಲಿ ಎಲ್ರಿಗೂ ಕೂಡ ಬಹಳಷ್ಟು ವಿಶೇಷವಾಗಿ ಆಹ್ವಾನವನ್ನು ನೀಡಿದ್ರು. ಎರಡು ಸಾವಿರದ ಇಪ್ಪತ್ತೈದನೇ ಜಾತ್ರೆಯಲ್ಲಿ ನಾವು ಹೋಗಿರೋದು. ನೋಡಿ, ಪುಟಾಣಿ ಮಗು ನೋಡಿ ಎಷ್ಟು ಚೆನ್ನಾಗಿ ಸ್ಮೈಲ್ ಮಾಡುತ್ತೆ ಅಂದರೆ ಖುಷಿ ಆಗುತ್ತೆ. ಪುಟ್ ಪುಟಾಣಿ ಮಕ್ಕಳು ಕೂಡ ದೇವರ ದರ್ಶನವನ್ನು ಪಡೆಯೋದಕ್ಕೆ ಬಂದಿದ್ರು. ಜೊತೆಗೆ ಎಲ್ರಿಗೂ ಕೂಡ ಉತ್ತಮವಾಗಿ ಮಜ್ಜಿಗೆ ಪಾನಕದ ವ್ಯವಸ್ಥೆ ಮಾಡಿದ್ರು. ಅಲ್ಲಿ ನೋಡಿ ಪಕ್ಕದಲ್ಲಿ ಮಜ್ಜಿಗೆ ಕೊಡ್ತಾ ಇದ್ದಾರೆ. ಅಲ್ಲಿ ಭಟ್ರು ನನ್ನನ್ನು ಕರೆದ್ರು, ಮೇಡಮ್ ಅಲ್ಲ ಸಾರಿ ಮೇಡಮ್ ಅಲ್ಲ, ಮಜ್ಜಿಗೆ ಕುಡೀರಿ ಅಂತ ಅಂದರು. ನಾವು ಆವಾಗಲೇ ಕುಡಿದ್ಬಿಟ್ವಿ, ನಂದು ನಾಲ್ಕೈದು ಲೋಟ ಆಲ್ರೆಡಿ ಆಗೋಯ್ತು ಅಂತ ಹೇಳಿದೆ ನಾನು. ಅಂದರೆ ಅಷ್ಟು ಬಿಸಿಲಿತ್ತು, ಆ ಬಿಸಿಲಿಗೆ ಮಜ್ಜಿಗೆ ತುಂಬಾ ತಂಪು ಕೊಡ್ತಾ ಇತ್ತು ಅಂತ. ಜೊತೆಗೆ ನೋಡಿ ಇದು ನಾಗಬನ, ನಾಗಬನಕ್ಕೆ ಕೈ ಮುಗಿದು ಆಮೇಲೆ ಮಹಾಲಿಂಗೇಶ್ವರನ ದರ್ಶನಕ್ಕೆ ನಾವು ಹೋಗಬೇಕಾಗಿತ್ತು. ಜೊತೆಗೆ nandalike ಸಿರಿ ಜಾತ್ರೆಯ ವಿಶೇಷತೆ ಏನು ಅಂತ ಹೇಳಿದ್ರೆ, ಬಹಳಷ್ಟು ಜನ ನಂದಳಿಕೆಗೆ ವಿಶೇಷವಾಗಿ ಹರಕೆಯನ್ನು ಹೊರ್ತಾರೆ, ತಮ್ಮ ಎಲ್ಲ ಕಷ್ಟಗಳನ್ನು ನೀಗ್ಸಪ್ಪ ಅಂತ ಬೇಡ್ಕೊಂಡು. ಜೊತೆಗೆ ಮಹಿಳೆಯರು ಕೆಂಪು ಮತ್ತು ಬಿಳಿ ಈ ಕಾಂಬಿನೇಷನಲ್ಲಿ ಸೀರೆಯನ್ನು ಉಟ್ಟು, ಜೊತೆಗೆ ಹಿಂಗಾರ ಇರುತ್ತಲ್ಲ ಅದನ್ನು ಹಿಡ್ಕೊಂಡು ಹರಕೆಯನ್ನು ಆವೇಶಕ್ಕೆ ಒಳಗೊಂಡು ಹರಕೆಯನ್ನು ಪೂರೈಸ್ತಾರೆ. ಜೊತೆಗೆ ಬೆಳ್ಳಿಯ ವಸ್ತುಗಳನ್ನು ಕೊಟ್ಟು ಕೂಡ ಹರಕೆಯನ್ನು ಪೂರೈಸೋದು ಅಲ್ಲಿನ ಸಂಸ್ಕೃತಿ. ಇದು ಬಸವ. ನಿಜವಾಗ್ಲೂ ಬಸವನಲ್ಲಿ ವಿಶೇಷತೆ ಆಯಿತು. ತುಂಬ ಜನ ಬಾಳೆಹಣ್ಣು ಕೊಡ್ತಾ ಇದ್ರು ಬಸವನಿಗೆ. ಎಲ್ಲರೂ ಕೂಡ ಬಾಳೆಹಣ್ಣನ್ನು ಬಸವ ತಿಂತಾ ಇರಲಿಲ್ಲ. ತುಂಬ ಕೆಲವು ಜನ ಕೊಟ್ಟಾಗ ಮಾತ್ರ ತಿಂತಾ ಇತ್ತು. ನಾನು ಕೂಡ ಕೊಟ್ಟೆ. ಹಾಗಾಗಿ ದೇವರ ರೂಪದಲ್ಲಿ ಪ್ರಸಾದ ಸ್ವೀಕರಿಸಿತು ಬಸವ. ತುಂಬಾ ಖುಷಿ ಆಯಿತು ಅದೊಂದು. ಜೊತೆಗೆ ವಿಶೇಷವಾಗಿ ಅಲ್ಲಿ ಅವಳಿ ಮಕ್ಕಳು ಹೋಗಬಾರ್ದು ನಂದಳಿಕೆಗೆ ಅನ್ನುವಂಥದ್ದು ಕೂಡ ಮಾತಿದೆ. ಅವಳಿ ಮಕ್ಕಳು ನಂದಳಿಕೆಯ ಜಾತ್ರೆಗಾಗಿರಲಿ ಅಲ್ಲಿಯ ಸ್ಥಳಕ್ಕಾಗಲಿ ಹೋಗಬಾರ್ದು ಅನ್ನುವಂಥ ಒಂದು ಮಾತು ಕೂಡ ಇದೆ. ಹೀಗೆ ಬಹಳಷ್ಟು ವಿಶೇಷತೆಯನ್ನು ಒಳಗೊಂಡಿರುವಂಥ ನಂಬಿಕೆಗೆ ಸಾಕ್ಷಿಯಾಗಿರುವಂತಹ ದೇವಸ್ಥಾನ ನೋಡಿ. ಈಗ ಈಗ ಬರುವಂಥ ಮೆರವಣಿಗೆಯನ್ನು ನೋಡಿ, ಬಹಳಷ್ಟು ಸುಂದರವಾಗಿ ಆ ಚೆಂಡೆ ವಾದ್ಯಗಳ ಹಿಮ್ಮೇಳಗಳ ಸಂಗೀತದ ಜೊತೆ ಜೊತೆಗೆ ಆ ಬಸವ ದೇವರಿಗೆ ಹಿಮ್ಮುಖವಾಗಿ, ಅಂದರೆ ಮುಂಭಾಗಕ್ಕೆ ಹಿಮ್ಮುಖವಾಗಿ ನಡೆದುಕೊಂಡು ಬಂದು ಬಹಳಷ್ಟು ಪ್ರೀತಿಯ ಸ್ವಾಗತವನ್ನು ಕೊಡ್ತಾ ಇರುವಂಥದ್ದು. ಈಗ ದೇವರ ಉತ್ಸವ ಬಲಿ ಕೂಡ ನಡೀತಾ ಇರುವಂಥದ್ದು. ಇದಾಗಿತ್ತು nandalike ಸಿರಿ ಜಾತ್ರೆಯ ಸಣ್ಣ ವಿಜುವಲ್ಸ್. ಆದರೆ ನಂದಳಿಕೆಯ ಬಗ್ಗೆ, ಅದರ ಇತಿಹಾಸದ ಬಗ್ಗೆ ಹೇಳಲಿಕ್ಕೆ ಹೋದರೆ ಅದು ಬಹಳಷ್ಟು ದಿನಗಳ ಕಾಲವೇ ಬೇಕಾಗುತ್ತೆ. ಯಾಕಂದರೆ ಅಂತಹ ಇತಿಹಾಸ, ಅಂತಹ ವೈಶಿಷ್ಟ್ಯ, ಅಷ್ಟು ಭಕ್ತಿ ಭಾವದಿಂದ ತುಂಬಿರುವಂತಹ ಕ್ಷೇತ್ರ nandalike. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ನಂದಳಿಕೆಯವರ ಅಥವಾ ಅದರ ಆಸ್ಪಾಸಿನವರ ಅಥವಾ ಆ ಸಂಬಂಧ ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟವರ ನೀವು ಒಂದು ಕಮೆಂಟ್ ಮಾಡಿ.